ಸೊ ನಿಮಗೆ ಈ ಟೆನ್ ಇಯರ್ಸಲ್ಲಿ ಆರಂಭಿಕ ದಿನಗಳಲ್ಲಿ ಎಲ್ರಿಗೂ ಕೂಡ ಒಂದು ರೀತಿ ಸ್ಟ್ರಗಲ್ ಇರುತ್ತೆ. ಸೊ ಅವತ್ತು ಯಾವತ್ತಾದ್ರು ಒಂದು ಪಾಯಿಂಟಲ್ಲಿ ಛೇ ನಾನು ಯಾಕಾರ ಬಂದಪ್ಪ ನೆಮ್ಮದಿಯಾಗಿತ್ತು ಅಂತ ಯಾವತ್ತಾರು ಸಿಕ್ಕಾಪಟ್ಟೆ ಭ್ರಮ ನಿರಸನ ಆಗಿ ಕೂತಿದ್ದಿದ್ಯಾ ಅಥವಾ ನೋವನ್ನು ತೋಡ್ಕೊಂಡಿದ್ಯಾ ಇದೆಯಾ ಅಂತ?
ಅಂದರೆ ನಿಮ್ಮ ಮಾತು ಹೇಳೋದಾದ್ರೆ ಸ್ಟ್ರಗಲ್ ಇವತ್ತಿಗೂ ಸ್ಟ್ರಗಲ್. ಇಲ್ಲಿ ಏನಾಗುತ್ತೆ ಅಂದರೆ ಈಗ ಬೆಳೀತಾ ಬೆಳೀತಾ ಈಗ ಈಗ ನಮಗೂ ಎಕ್ಸ್ಪೀರಿಯನ್ಸ್ ಆದಂಗೆ ಎನಿ ಜಾಬ್ ಒಂದು ರೆನ್ಯುಮರೇಷನ್ನು ಎಕ್ಸ್ಪೆಕ್ಟೇಷನು ಎಲ್ಲ ಜಾಸ್ತಿ ಆಗುತ್ತೆ. ಈಗ ನಾವು ಈಗ ಉದಾಹರಣೆಗೆ ಇಂಜಿನಿಯರಿಂಗ್ ಕೆಲಸಕ್ಕೆ ಹೋದರೆ ಫಸ್ಟ್ ಹೆಂಗೆ ಹೋಗ್ತೀವಿ, ಏನಾದ್ರು ಕೆಲಸ ಕೊಡಿ ಸರ್ ಮಾಡ್ತೀನಿ. ಒಂದು ಎರಡು ವರ್ಷ ಆದಮೇಲೆ ಒಂದು ಯಾವುದಲ್ಲೋ ಒಂದು ಎಕ್ಸ್ಪರ್ಟೈಸ್ ಇದ್ದಾನೆ ಅಂತ ಅವನಿಗೆ ಗೊತ್ತಾದಮೇಲೆ ಆ ಆ ಒಂದು ಫೀಲ್ಡಲ್ಲೇ ಜಾಸ್ತಿ ಚೂಸ್ ಮಾಡ್ತಿರ್ತಾನೆ. ಈಗ ಇಂಜಿನಿಯರಿಂಗಲ್ಲಿ ಅದು ಕ್ಯಾಡ್ ಡ್ರಾಯಿಂಗ್ ಆ ಥರ ಎಕ್ಸ್ಪರ್ಟೈಸ್ ಆಗ್ತಾ ಇರ್ತಾನಲ್ಲ, ಆಗ ಅವಾಗ ಏನಾಗುತ್ತೆ, ಅವು ಜಾಸ್ತಿ ಆಬ್ವಿಯಸ್ಲಿ ಎಕ್ಸ್ಪೆಕ್ಟ್ ಮಾಡ್ತಾನೆ. ನಿಮ್ಗೆ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ದಂಗೆ ಮಾಡ್ದಂಗೆ ಕಟ್ಟಾಗುತ್ತೆ. ನೀವು ಟಾಪ್ ಪೊಸಿಷನ್ಗಳು ಈಗ ಇಡೀ ಕಂಪ್ನಿಗೆ ಸಿ ಇ ಒ ಒಬ್ಬನೇ, ಎಂಪ್ಲಾಯೀಸ್ ಜಾಸ್ತಿ. ಎಂಪ್ಲಾಯಿ ಆಗಿ ತುಂಬ ದಿನ ಜನ ಇರ್ಬೋದು, ಬಟ್ ಸಿ ಇ ಒ ಒಬ್ಬನೇ ಇರೋಕ್ಕೆ ಸಾಧ್ಯ. ಸೊ ಹಾಗೆ ಈಗ ಟಾಪ್ಗೆ ಹೋದಂಗೆ ಹೋದಂಗೆ ಸ್ಟ್ರಗಲ್ ಜಾಸ್ತಿ ನನ್ನ ಪ್ರಕಾರ. ಯಾಕೆಂದರೆ ಆಪ್ಷನ್ಸು ಆಪ್ಷನ್ಸು ಜಾಸ್ತಿ ಇದೆ, ನಾವು ಮೇಲಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಆಕೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ಅವಾಗ ಕಟ್ಟಾಗುತ್ತೆ. ಈಸಿ ಇದ್ದಾಗ ಜಾಸ್ತಿ ಸಿಗುತ್ತೆ, ಬಟ್ ಈಸಿ ತುಂಬ ದಿನ ಇರೋಕ್ಕಾಗಲ್ಲ, ಅದು ನಮ್ಮ ಕ್ರೆಡಿಬಿಲಿಟಿ ಡೌನ್ ಆಗುತ್ತೆ. ಸೊ ಈ ನೀವೇ ಸ್ಟ್ರಗಲ್ ಅಂತ ಇದೇನಾಗಿದೆ, ನಾನೇ ಒಪ್ಪಿ ಅಪ್ಪಿ ಬಂದಿರೋದ್ರಿಂದ ನನಗೆ ಆ ಥರ ಬಿಟ್ಟೋಗ್ಬೇಕು ಆ ಥರ ಇಲ್ಲ. ಸ್ವಲ್ಪ ಇಂಜಿನಿಯರಿಂಗ್ ಬ್ರೈನು ಮೈನಸ್ ಎಲ್ಲಾಗ್ತಿದೆ ಅಂತ ಹುಡುಕ್ತಿರ್ತೀನಿ, ಇನ್ಕ್ಲೂಡಿಂಗ್ ನನ್ನಿಂದ ಫಸ್ಟು. ನನ್ನಲ್ಲಿ ಏನು ಮೈನಸಸ್ ಇದೆ, ಏನು ಸರಿ ಮಾಡ್ಕೋಬೇಕು ಅಂತ. ಕೆಲವೊಂದು ಮೈನಸ್ ಸರಿ ಮಾಡ್ಕೊಳಕ್ಕಾಗಲ್ಲ. ಈಗ ಉದಾಹರಣೆಗೆ ಸಿಕ್ಸ್ ಪ್ಯಾಕು, ನನಗೆ ಅಷ್ಟು ಪೇಷನ್ಸ್ ಇಲ್ಲ, ಸಿಕ್ಸ್ ಪ್ಯಾಕ್ ಮಾಡೋಕ್ಕಾಗಲ್ಲ ನನಗೆ, ನನ್ನ ಕೈಲಿ ಆಗಲ್ಲ. ಅದು ಯಾಕೆಂದರೆ ಆ ಡಿಸಿಪ್ಲಿನ್ ನನ್ನ ಕೈಲ ಕಷ್ಟ ಇದೆ, ನಾನು ಒಪ್ಕೋತೀನಿ ಅದನ್ನು. ಫಿಟ್ಟಾಗಿದ್ದೀನಿ, ಬಟ್ ಸಿಕ್ಸ್ ಪ್ಯಾಕ್ ನಂಗೆ ಗೊತ್ತಿಲ್ಲ. ಅಂದರೆ ಈ ಸಿಕ್ಸ್ ಪ್ಯಾಕ್ ಅನ್ನೋದು ಯಾಕೆ ಬಂತು ಅಂದರೆ ಅದೊಂದು ಮಾನದಂಡ ಆಗಿಬಿಟ್ಟಿತ್ತು ಟಿಲ್ ವೆಬ್ ಸೀರೀಸ್ ಬರೋವರೆಗೂ. ವೆಬ್ ಸೀರೀಸು ಕಂಟೆಂಟು ಎಲ್ಲ ಬಂದಕ್ಕೆ ಕೊಟ್ಟ ಮೇಲೆ ಬೇರೆ ಈ ಕರೋನಾ ಟೈಮಲ್ಲಿ ಓ ಈ ಎಷ್ಟೊಂದು ಜನ ಒಂದು ಪ್ಯಾರಲಲ್ ಸಿನಿಮಾ ನೋಡಿರಲಿಲ್ಲ. ನಾವು ಸಿನಿಮಾ ಹುಚ್ಚಿರೋರು ನೋಡ್ತಿದ್ವಿ, ಯಾಕೆಂದರೆ ನಮ್ಗೆ ಸ್ಟಡಿ ಮೆಟೀರಿಯಲ್ ಥರ. ಉಳಿದವರು ಈ ಈ ಸೋಕಾಲ್ಡ್ ಕಮರ್ಷಿಯಲ್ ಏನು ಫೀಡ್ ಆಗ್ತಿದೆ ಇದೇ ಸಿನಿಮಾ ಅಂದ್ಕೊಂಡಿದ್ರು. ಒಂದು ಐದು ಸಾಂಗು, ನಾಲ್ಕು ಫೈಟು, ಅದಿರಬಾರ್ದು ಅಂತಿಲ್ಲ, ಅದು ನಮ್ಮ ಇಂಡಿಯನ್ ಫಾರ್ಮೆಟ್ ಅದು. ಬಟ್ ಬೇರೆದು ಒಂದಿತ್ತಲ್ಲ ಲೋಕ, ಅದು ಗೊತ್ತಿರಲಿಲ್ಲ. ಅದು ನಮ್ಮ ನಮ್ಮ ಕರೋನಾ ಆದಾಗ ನನಗೆ ಎಷ್ಟೊಂದು ಜನ ಹೇಳಿದ್ದು ಈ ಫಾರ್ಮೆಟಿಗೆ ನೀವು ಕರೆಕ್ಟಾಗಿ ಸೂಟ್ ಆಗ್ತೀರಾ ಅಂತ, ಅಂದರೆ ಈ ವೆಬ್ ಸೀರೀಸ್ ಫಾರ್ಮೆಟು ಆ ಥರ. ಬಟ್ ಎಲ್ಲರೂ ಎಲ್ಲರೂ ಬೇಕಾದ್ರೂ ಸೂ ಸೂಟ್ ಆಗ್ಬೋದು, ಬಟ್ ಸ್ಟ್ರಗಲ್ ಅನಿಸಿಲ್ಲ.
ಒಂದಿಷ್ಟು ಚೇಂಜಸ್ ನನ್ನಲ್ಲೂ ನಮ್ಮ ಇಂಡಸ್ಟ್ರಿಲೂ ಆಗಬೇಕು. ಅಂದರೆ ವೇ ಆಫ್ ಸೆಲೆಕ್ಷನ್ ಇರ್ಬೋದು, ಆಮೇಲೆ ಇಲ್ಲಿದು ಅಂದರೆ ಇಲ್ಲಿ ಇದಕ್ಕೆ ನಾನು ನಾನು ಇಂಜಿನಿಯರಿಂಗ್ ಅಂದರೆ ನಾನು ಇಂಜಿನಿಯರಿಂಗ್ ಡಿಗ್ರಿ ಇದೆ ನನ್ನ ಹತ್ರ, ವಿ ಟಿ ಯುದು. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂದರೆ ಸತ್ಯಮಲ್ಲಿದ್ದೆ, ಟಿ ಸಿ ಎಸ್ ಅಲ್ಲಿದ್ದೆ, ಒಟ್ಟು ಒಂದು ಎಂಟೊಂಬತ್ತು ವರ್ಷ ಕೆಲಸ ಮಾಡಿದ್ದೀನಿ ಇದೆ. ಈಗಿಲ್ಲ ಅಂದರೂ ಅಲ್ಲೋಗಿ ರೆಕಾರ್ಡ್ಸ್ ಚೆಕ್ ಮಾಡಿದ್ರೆ ನನ್ನ ಹೆಸರಿರುತ್ತೆ, ಅಷ್ಟು ವರ್ಷ ಮಾಡಿದ್ದಾನೆ ಅಂತ. ನಿಮ್ಮ ಜರ್ನಲಿಸಮ್ ನಿಮ್ದಿರುತ್ತೆ. ಇದಕ್ಕೇನು ಇದಕ್ಕೇನು ಇಲ್ವಲ್ಲ, ಸರ್ಟಿಫಿಕೇಷನ್ ಇಲ್ವಲ್ಲ. ಇದೆಲ್ಲ ಮಾನ. ಹೆಂಗೆ ಅಂದ್ರೆ ಈಗ ಥಿಯೇಟ್ರಿಗೆ ಬಂದು ಯಾರೋ ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ. ಈಗ ನೀವು ನೀವೇ ಹೇಳಿದ್ರಿ ನರ್ಸಿ ಅಂತ, ಅದರಲ್ಲಿ ಟ್ಯಾಲೆಂಟೆಡ್ ಆರ್ಟಿಸ್ಟ್ ತುಂಬ ಇದ್ದಾರೆ ಅವನೇ ಶ್ರೀಮನ್ನಾಡು. ಅಲ್ಲಿ ನರ್ಸಿ ಒಬ್ಬ ಕಾಣಿಸ್ಬೇಕು ಅಂದರೆ ಅದು ನನ್ನ ಪರ್ಫಾರ್ಮೆನ್ಸ್. ನಂಗೆ ನೆಂಟರಲ್ಲ, ಇಷ್ಟರಲ್ಲ, ಫ್ರೆಂಡ್ಸ್ ಅಲ್ಲ, ಎಲ್ಲರೂ ಈಗ ನಿಮ್ಮ ಖುಷಿ ಪಡ್ತಾರೆ, ಏ ನರ್ಸಿ ಸಕದ. ಇದ್ರದ್ದು ಈ ಇದು ನಡೆಯೋ ರೀತಿನೇ ಬೇರೆ ಇದೆ ಆ್ಯಕ್ಟಿಂಗ್. ಅಂದರೆ ಇಲ್ಲಿ ಯಾವ ಸರ್ಟಿಫಿಕೇಷನ್ನು, ಇನ್ಫ್ಲೂಯೆನ್ಸ್ ಏನು ನಡೆಯಲ್ಲ, ಅದು ಮೀರಿದ್ದಿದ್ದು. ಅಂದರೆ ನನಗೆ ನಮಗೊಬ್ಬರು ದೊಡ್ಡವ್ರು ಹೇಳೋರು ಥಿಯೇಟ್ರಲ್ಲಿ, ಅಲ್ಟಿಮೇಟ್ ಕೆರಿಯರ್ ಯಾಕೆ ಇದು ಅಂದರೆ ಒಂದು ಕತ್ಲು ಕೋಣೆ ಅಂದರೆ ಥಿಯೇಟ್ರ್, ಸಿನಿಮಾ ನೋಡ್ತಾ ಇರ್ತಾರೆ. ಸಿನಿಮಾದಲ್ಲಿ ಅವನ ಪಾತ್ರ ಎಷ್ಟು ಚೆನ್ನಾಗಿ ಮಾಡಬೇಕು, ನಮ್ಗೆ ಥಿಯೇಟ್ರಲ್ಲಿ ಹೇಳಿದ ಪಾತ್ರ ಹೆಂಗೆ ಮಾಡಬೇಕು ಅಂದರೆ ಅಶ್ವಿನ್, ನೀನು ಕತ್ಲಲ್ಲಿ ಕೂತ್ಕೊಂಡು ಆ ಪಾತ್ರದೊಳಗೆ ಹೋಗಿ ಅವನಿಗೆ ನಿನ್ನ ಮೇಲೆ ಸಿಟ್ಟಿರ್ಬೋದು, ನಿನ್ನ ಕಲ್ಲರ್ ಮೇಲೆ ಸಿಟ್ಟಿರ್ಬೋದು, ನಿನ್ನ ಹೈಟಲ್ಲಿ ಸಿಟ್ಟಿರ್ಬೋದು, ನಿನ್ನ ಪರ್ಸನಲಿ ನಿನ್ನ ಮೇಲೆ ಇಷ್ಟ ಇರ್ಬೋದು. ಆ ಪಾತ್ರ ಇಷ್ಟ ಆದಾಗ ಗೊತ್ತಿಲ್ಲದಲೇ ಅಳ್ತಾನೆ, ನಗ್ತಾನೆ, ಚಪ್ಪಾಳೆ ಹೊಡಿತಾನೆ. ಆವಾಗ ಅವನ ಹಾರ್ಟು ತುಂಬ ಚೆನ್ನಾಗಿ ಖುಷಿಯಾಗಿರುತ್ತಂತೆ. ಅದು ಕಲಾವಿದನ ಕೆಲಸ. ಅಂದರೆ ಕತ್ಲಲ್ಲಿರೋನು ಬಡದೆಬ್ಬಿಸಿ ಇಷ್ಟಪಡಿಸ್ಬೇಕು. ಆ ವಿಚಾರದಲ್ಲಿ ನನಗೆ ಈ ಪ್ರೊಫೆಷನ್ ತುಂಬ ಖುಷಿ ಕೊಟ್ಟಿದೆ. ಆ್ಯಕ್ಚುಲಿ ಇದು ನನಗೆ ಬಿ ಸುರೇಶ್ ಸರು ಅನಂತ್ ವರ್ಸಸ್ ನುಸ್ರತ್ ಟೈಮಲ್ಲಿ ಹೇಳ್ತಿದ್ರು ನನಗೆ, ಮೆಡಿಟೇಷನ್ ಎಲ್ಲ ಏನು ಮಾಡೋದು ಬೇಡ ಕಣ, ನಾವು ಕರೆಕ್ಟಾಗಿ ರೋಲ್ ಮಾಡೋರು ಅದೇ ಮೆಡಿಟೇಷನ್ ಅಂತ. ಈ ಡೈಲಿ ನಂಗೆ ಶೂಟಿಂಗ್ ಇದ್ದರೆ ಯಾವುದೋ ಒಂದು ಪಾತ್ರ ಡೈರೆಕ್ಟ್ ಹೇಳಿದ್ರೆ ಆ ಪಾತ್ರದೊಳಗೆ ಹೋಗ್ಬಿಟ್ರೆ, ಅಶ್ವಿನ್ ಕಳೆದೋದ್ರೆ ಕಳೆದೋಗತ್ತಾನೆ ಮೆಡಿಟೇಷನ್. ನಮ್ಮನ್ನು ನಾವು ಕಳ್ಕೊಬೇಕು. ಅದೇನೋ ಒಂದು ಅಸ್ಥಿ, ಅದ್ಯಾವುದೋ ಒಂದು ಮಟ್ಟದಲ್ಲಿ ಹೋಗಿ ನಿಂತ್ಕೊಂಡಾಗ ನಮ್ಮ ಒಂಥರ ಎವಾಲ್ವ್ ಆಗ್ತೀವಿ. ಪಾತ್ರದೊಳಗೆ ಹೋಗ್ಬಿಟ್ರೆ ಅಷ್ಟೇ ಸಾಕಲ್ಲ. ಅವ್ರು ಹೇಳಿದ್ದು ಕರೆಕ್ಟ್ ಅದು. ಸೊ ನನ್ನ ನನಗೆ ಇದು ಆ್ಯಕ್ಚುಲಿ ನನಗೆ ಸೆಟ್ಟಲ್ಲಿದ್ದರೆ ನನ್ನಷ್ಟು ಖುಷಿ ಪಡೋನು ಯಾರಿಲ್ಲ. ನಮ್ಮ ಮನೇಲಿ ಅದೇ ಕಂಪ್ಲೇಂಟು, ಫೋನೇ ಮಾಡಲ್ಲ ಅಂತ. ನಂಗೆ ಇಷ್ಟನೇ ಆಗಲ್ಲ ಫೋನ್ ಮಾಡೋಕ್ಕೆ. Because ನನಗೆ ಆ ಪಾತ್ರ, ಆ ವಾತಾವರಣ, ಸೆಟ್ಟು, ಅಲ್ಲೇನೋ ಮಾತು, ಈಗ ನಮ್ಮ ಕ್ರಾಫ್ಟ್ ಬಗ್ಗೆ ನಂಗೆ ಗಾಸಿಪಿಂಗ್ ಇಷ್ಟ ಇಲ್ಲ, ಈ ಕ್ರಾಫ್ಟ್ಗಳ ಬಗ್ಗೆ, ಆಮೇಲೆ ಸೀನಿಯರ್ಸ್ಗಳದ್ದು ಸಜೆಷನ್. ಸೊ ಆ ಥರ ಎಲ್ಲ ಇರೋದ್ರಿಂದ ನನಗೆ ಇದು ಸ್ಟ್ರಗಲ್ ಅಂತ ಯಾವತ್ತೂ ಅನಿಸಿಲ್ಲ. ಯಾಕೆಂದರೆ ಇಷ್ಟಪಟ್ಟು ಬಂದಿದ್ದು. ಆಮೇಲೆ ಯಾವ ನನಗೆ ಸ್ಟ್ರಗಲ್ ಅಂದಾಗ ಅನಿಸುತ್ತೆ, ಈಗ ಬೆಳಿಗ್ಗೆ ಎದ್ರು ಊಟ ಮಾಡ್ತೀವಿ, ಹೋಟ್ಲಿಗೆ ಹೋದ್ರೆ ಏನಿದೆ ಸರ್ ಅಂತೀವಿ, ಇಡ್ಲಿ ವಡೆ, ಅದೆಲ್ಲ ಇಡ್ಲಿ ವಡೆ ದೋಸೆ ಕಾಸ ಕೆರಿ ಕೇಸರಿ ಭಾತು ಖಾರ ಭಾತು ಎಲ್ಲ ಆಗಬೇಕಾದ್ರೂ ಮೂಲ hotel point of view cook, but ಬೆಳೆಯುವ ಪ ರೈತ.
ಬಟ್ ರೈತ ಆ ಸೂರ್ಯನ ನೋಡಿಕೊಂಡು ಮಳೆ ಬರುತ್ತಾ, ಬ ಮಳೆಗಾಲನ ಚಳಿಗಾಲನ ಲೆಕ್ಕಿಸದೆ ಬೆಳಿತಾನೆ. ನಾವಿಲ್ಲಿ ಸಿಟಿಲಿರೋ ದುಡ್ಡು ಕೊಟ್ಟು ತಿಂತೀವಿ ಅಷ್ಟೇ. ಅಂದರೆ ಅವನು ಈ ಗುರು ಇದು ಬಿಸಿಲಿದು ಬೇಡ, ಇದು ಸವಾಸ, ರೈತರು ಸುಮ್ಮನೆ ಎಲ್ಲ ಪಂಚರ್ ಹಾಕೊಂಡು ಬದುಕೋಣ ಅಂದಿದ್ರೆ ನಾವು ಯಾರೂ ತಿನ್ನೋಕ್ಕಾಗಲ್ಲ. ಸ್ಟ್ರಗಲ್ ಅವ್ನು ಖುಷಿ ಪಡ ಅವನು ಖುಷಿಯಾಗಿ ಬಿಸಿಲಲ್ಲಿ ಹೋಗಿ ಮಾಡೋದ್ರಿಂದ ನಾವು ಇವತ್ತು ಆರಾಮಾಗಿ ಆರ್ಡ್ರ್ ಮಾಡ್ತಾಯಿದ್ದೀವಿ ಹೋಟ್ಲಲ್ಲಿ ಕೂತ್ಕೊಂಡು. ಸೊ ನನಗೆ ಸ್ಟ್ರಗಲ್ ಅನ್ನಿಸ್ತಿಲ್ಲ. ಅಂದರೆ ಈಗ ನನಗೆ ಅನ್ಸಿದ್ರು ಕೂಡ ಸ್ಟ್ರಗಲ್ ಅನ್ಸಿದ್ರೆ ನನಗೆ ಎಲ್ಲ ಅನಿಸುತ್ತೆ ಅಂದರೆ, ನಮ್ಮ ಮನುಷ್ಯನ ಪರಿಸ್ಥಿತಿ ಐದು ರೂಪಾಯಿ ದುಡಿದು ಐವತ್ತು ರೂಪಾಯಿನ ಕಮಿಟ್ಮೆಂಟ್ ಮಾಡ್ಕೋತೀವಿ. ನಮ್ಗೆ ಸಿಂಪಲ್ಲಾಗಿ ಬದುಕಕ್ಕೆ ಬರೋಲ್ಲ ಒಂದೊಂದ್ಸರಿ. ನಮಗೆಲ್ಲ ನನ್ನ ಪ್ರಕಾರ ಎಲ್ಲರಿಗೂ ಸ್ಟ್ರಗಲ್ ಆಗೋದು ಫೈನಾನ್ಷಿಯಲಿ ಅಷ್ಟೇ. ಇನ್ಯಾವ್ದು ಸ್ಟ್ರಗಲ್ಲು ಇಲ್ಲಲ್ಲ ನನ್ನ ಪ್ರಕಾರ. ಇನ್ಯಾವ ಸ್ಟ್ರಗಲ್ ಇರುತ್ತೆ? ಉಸಿರಾಡೋಕ್ಕೆ ಗಾಳಿ ಇದೆ, ತಿನ್ನೋಕೆ ಎರಡು ಹೊತ್ತು ಊಟ, ಒಂದು ತಿಂಡಿ ಸಿಕ್ಕೇ ಸಿಗುತ್ತೆ, ಕಾಫಿ ಟೀ ಕುಡಿ ಅಷ್ಟೇ. ಇನ್ನೇನು ಹವ್ಯಾಸಗಳಿದ್ರೆ ಅದಕ್ಕೂ ಏನೋ ಒಂದು ಅಡ್ಜಸ್ಟ್ ಮಾಡ್ಕೋದು ಒಂದು ದುಡ್ಡನ್ನು. ಸ್ಟ್ರಗಲ್ ಎಲ್ಲಿ? Finance, commitments. So ನನಗೆ ಅದೇ ಇಲ್ಲಿ ಬಂದಮೇಲೆ ಕಲಿಸಿದ್ದು ಅದೇ ನಾನು ಹೇಳಿದ್ನಲ್ಲ, ನನ್ನ ಥಿಯೇಟ್ರು ಆ್ಯಕ್ಟಿಂಗ್ ಎಲ್ಲ ಕಲಿಸಿದ್ದು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಈಗ ಉದಾಹರಣೆಗೆ ನನ್ನ ಇಂಜಿನಿಯರಿಂಗ್ ಫ್ರೆಂಡ್ಸ್ ಹೇಳೋರು, ಹೇ ಮಗ ಸ್ಟಾರ್ ಆಗ್ಬಿಡು, ಹೀರೋ ಆಗ್ಬಿಡು ಅಂತ. ನಾನು ಜಾಬ್ ಬಿಟ್ಟಾಗ ಅಂದ್ಕೊಂಡೆ ಏನಾಗಬೇಕು, ಈಗ ನಮಗೂ ಆಸೆ ಇರುತ್ತೆ ಹೀರೋ ಕಟೌಟು ಅದು ನಾವು ನೋಡ್ಕೊಂಬಂದಿರೋದು, ಅದನ್ನು ನೋಡ್ಕೊಂಬಂದಿರೋದ್ರಿಂದ ಹಾಸನದಲ್ಲಿ ನಮ್ಮದು ಒಂದಿನ ಇದ್ದರೆ ಅಂತ. ಬಟ್ ನಮಗೆ ಅನ್ಕೋಬೇಕು ಇದು ನಮ್ಮ ಕೆಲ ಅಸಾಧ್ಯನಾ, ಅಸ ಆಗುತ್ತಾ ಆಗಲ್ವಾ ಅಂತ. ನಾನು ಆ ವಿಚಾರದಲ್ಲಿ ಡೇ ಒನ್ನೇ ಡಿಸೈಡ್ ಮಾಡಿದ್ದೆ, ನಾನೊಬ್ಬ ಪ್ಯೂರ್ ಆರ್ಟಿಸ್ಟ್. ಪೇಪರ್ ಇಟ್ಕೊಂಡು ರೈಟ್ರು ಡೈರೆಕ್ಟ್ರು ಬರೆದಿದ್ದ ಪಾತ್ರಕ್ಕೆ ನಾನು ಪಾತ್ರ ಆಗ್ತೀನಿ, ಅದು ಯಾವ ಪಾತ್ರನಲ್ಲೂ ಆಗಲಿ, ನನ್ನ ಏಜ್ ಮೀರಿದ್ದಿರಲಿ ಅಥವಾ ಇನ್ನೇನಾದ್ರು ಆಗಲಿ, ನಾನು ರೆಡಿ ಅಂತ. ಅದು ನನಗೆ ಅರ್ಧ ನನ್ನ ಟಾರ್ಗೆಟ್ ಟೆನ್ಷನ್ ಕಮ್ಮಿ ಆಗೋಯ್ತು ನನಗೆ. ನನಗೇನೋ ಒಂದು ರೋಲ್ ಸಿಗಬೇಕಷ್ಟೇ. ಬಟ್ ಅದರಲ್ಲಿ ಮೈನಸ್ ಇದೆ, ಗ್ರೋತ್ ಇಲ್ಲ ಅಂತಾರೆ. ಬಟ್ ನಾನು ಅದನ್ನು ನಂಬಲ್ಲ. ಅಂದರೆ ನಿಮಗೆ ಗ್ರೋತ್ ಗ್ರೋತ್ ಇಲ್ಲ ಅನ್ನೋದು ಸುಳ್ಳು. ಅದರಿಂದನೂ ತುಂಬ ಜನ ಅದರಿಂದ ಹೀರೋ ಆಗಿರೋರು ಇದ್ದಾರೆ. ಅವ್ರು ಸುಮ್ಮನೆ ಆ್ಯಕ್ಟಿಂಗ್ ಅಂತ ಬಂದು ದೊಡ್ಡ ಹೀರೋ ಆದವ್ರು ಇದ್ದಾರೆ, ದೊಡ್ಡ ಹೀರೋ ಆದವ್ರು ಆಮೇಲೆ ಚಿಕ್ಕ ಪಾತ್ರಕ್ಕೆ ಬಂದಿದ್ದಿದ್ದಾರೆ. ಎರಡೂ ಇರೋದ್ರಿಂದ ನಾವು ಮಾಡೋ ಕೆಲಸನ ಆನೆಸ್ಟಾಗಿ ಮಾಡ್ತಾ ಇರಬೇಕು. ಸ್ಟ್ರಗಲ್ಲು ಇದು ಇದ್ದೇ ಇರುತ್ತೆ, ಯಾರಿಗಿಲ್ಲ ಸ್ಟ್ರಗಲ್. ನಾನು ಅದನ್ನು ಪ್ರೋಸೆಸ್ ಅನ್ಕೋತೀನಿ, ಅಂದರೆ ಅದು ಲರ್ನಿಂಗ್ ಪ್ರೋಸೆಸ್. ಅದನ್ನು ಏನೋ ದೊಡ್ಡ ಇದು ಬಿಟ್ಟೋಗೋ ಮನಸ್ಸಂತೂ ಇಲ್ಲ, ಯಾಕೆಂದ್ರೆ ಆಸೆ ಪಟ್ಟು ಬಂದಿದ್ದು. ಆಮೇಲೆ ಅಲ್ಲಿ ಹೋದ್ಮೇಲೆ ಅಲ್ಲೂ ಒಂದು ಸ್ಟ್ರಗಲ್ ಇದ್ದೇ ಇದೆಯಲ್ಲ, ಈಗ ಬೇರೆ ಕೆಲಸಕ್ಕೆ ಹೋದ್ರೂ ಅಲ್ಲೊಂದು ಸ್ಟ್ರಗಲ್ಲೇ. ಸೊ ನನಗೆ ಹಂಗೆ ಆ ಥರ ಏನಿಲ್ಲ. ಬಟ್ ಅದೇ ಇಲ್ಲಿ ಏನು ಫೈನ್ ಟ್ಯೂನಿಂಗ್ ಮಾಡ್ಕೋಬೇಕು. ಈಗ ನನಗೆ ಯಾಕೆ ಫೋನ್ ಬರ್ತಿಲ್ಲ, ನನಗೆ ಯಾಕೆ ತಮಿಳಿಂದ ಫೋನ್ ಬರ್ತಿಲ್ಲ, ನಾನು ಹಂಗೆ ಯೋಚನೆ ಮಾಡೋದು. ನನಗೆ ಯಾಕೆ ಹಿಂದಿಯವ್ರು ಫೋನ್ ಮಾಡ್ತಿಲ್ಲ, ಡಿಜಿಟಲ್ ಅಲ್ವಾ, ನನ್ನ ಮೊಬೈಲಲ್ಲಿ ashwinhassan ಅಂತ ಹುಡುಕಿ ಯಾಕೆ ಅವ್ರು ಫೋನ್ ಮಾಡಲ್ಲ ನಾನು, ಇದರೆಲ್ಲ ವೇಗಾಗಿ ಯೋಚನೆ ಮಾಡ್ತಾ ಇರ್ತೀನಿ. ಅಂದರೆ ನಾವು ನಮ್ಮಲ್ಲೇ ಏನೋ ಒಂಚೂರು ಬೆಟರ್ ಕೊಡಬೇಕು. ಬಟ್ ಇಲ್ಲಿ ಫ್ಯಾಕ್ಟ್ಲಿ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಆ್ಯಕ್ಟ್ರು ಬಂದು ಪೊಪೆಟ್, ಬರೀ ಆ್ಯಕ್ಟ್ರಿಗೆ ಏನೂ ಇರಲ್ಲ. ರೈಟಿಂಗ್ ರೈಟ್ರ್ ಏನು ಬರೀತಾನೆ, ಡೈರೆಕ್ಟ್ರು ರೈಟ್ರು ಏನು ಹೇಳ್ತಾರೆ ಅಷ್ಟೇ ನಾವು ಮಾಡೋಕ್ಕೆ ಸಾಧ್ಯ. ಅದು ಮೀರಿದ ಮಾಡ ಮೀರಿದ ಮಾಡಿದ್ರೆ ನಾನು ತಲಾಟೆ ಆಗ್ತೀನಿ, ನಂಗೆ ತಲಾಟೆ ಹಾಕಿ ಇಷ್ಟ ಇಲ್ಲ. ನನಗೆ ಅದೇನು ಡೈರೆಕ್ಟ್ರು ಆ ಪರಿಧಿ ಒಳಗಿದ್ದಾರೆ ಅಷ್ಟರಲ್ಲೇ ಮಾಡಿ ಡೈರೆಕ್ಟ್ರನ್ನ ಸ್ಯಾಟಿಸ್ಫೈ ಮಾಡಬೇಕು, ಅದೇ ನಂದು. ಯಾಕೆಂದ್ರೆ ನಾನು ಮೀರಿ ಮಾಡಲ್ಲ. ಈ ಉದಾಹರಣೆಗೆ ಯಾರೋ ಒಬ್ಬ ಡೈರೆಕ್ಟ್ರು ಒಂದು ಕತೆ ಬರೀತೇನೆ ಅಂದರೆ ಆ ಕತೆ ಬರೆದಾಗ ನಾನು ashwinhassan ಅನ್ನೋ ತಲೆಯಲ್ಲೇ ಇರಲ್ಲ ಅವ್ರಿಗೆ. ಕ್ಯಾಸ್ಟಿಂಗ್ ಮಾಡ್ಬೇಕಾದ್ರೆ ತಲೆಯಲ್ಲಿ ಬರ್ತೀನಿ. ಸೊ ಅವ್ರಿಗೆ ಎಷ್ಟೋ ಒಂದು ಎರಡು ವರ್ಷ ಜರ್ನಿ ಇರುತ್ತೆ ಡೈರೆಕ್ಟ್ರಿಗೆ, ರೈಟ್ರಿಗೆ. ನಾನು ಸೆಟ್ಟಿಗೆ ಹೋದ ತಕ್ಷಣ ಅದು ಚೇಂಜ್ ಮಾಡಿ ಇದು ಚೇಂಜ್ ಮಾಡಿ ಅದು ನಾನ್ ಸೆನ್ಸ್ ಅನ್ಸುತ್ತೆ ನನಗೆ, ಹಂಗೆ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ಅದ್ರಲ್ಲಿ ಹೋಗಿದ್ದಾರೆ, ತುಂಬ ಟ್ರಾವೆಲ್ ಮಾಡಿದ್ದಾರೆ. ನಾವು ಅದನ್ನ ಡಿಸ್ಕಸ್ ಮಾಡಿ ಹೇಳ್ಬೋದು ಅಷ್ಟೇ, ಹಿಂಗೆ ಅನ್ನಿಸ್ತಿದೆ ಬೀಯಿಂಗ್ ಎ ಕಾಮನ್ ಮ್ಯಾನ್ ಅಂತ. ಸರಿಗೆ ಇಲ್ಲ ಅನ್ನೋದು ಹೇಳಿ ನನ್ಗೆ ನನಗದು ಕಷ್ಟ ಅನ್ಸುತ್ತೆ. ಯಾಕೆಂದ್ರೆ ಅವ್ನು ಟ್ರಾವೆಲ್ ಮಾಡ್ಬಿಟ್ಟಿದ್ದಾನೆ, ಅದನ್ನು ಹತ್ತಾರು ಜನ ಪ್ರೊಡ್ಯೂಸರ್ ಹೇಳಿ ಯಾರೋ ಒಬ್ಬ ಪ್ರೊಡ್ಯೂಸರ್ ಒಪ್ಸಿರ್ತಾರೆ. ಬೆಳಗ್ಗೆ ಎದ್ದರೆ ಅದೊಂದೇ, ನಾನು ಐದಾರು ಸಿನಿಮಾ ಮಾಡ್ತಿರ್ತೀನಿ ಜೊತೆಗೆ, ಬೆಳಗ್ಗೆ ಎದ್ದು ಬಂದು ಚೆನ್ ಅದು ನನಗದು. ಸೊ ಹಂಗಾಗಿ ನಮ್ಗೆ ಇದು ಇಲ್ಲಿ ಅದೇ ಲಕ್ಕು ಬರುತ್ತೆ ಅನಿಸುತ್ತೆ. ಅಂದರೆ ಸ್ಟ್ರಗಲಲ್ಲಿ ಲಕ್ಕು, ಈಗ ಯಾರೋ ಒಬ್ಬರು ಬರೆದಿರ್ತಾರೆ, ಅದು ಸೂಪರಾಗಿ ಬರೆದು ಅದು ನನಗೆ ಸಿಕ್ಕಿದ್ರೆ ಅದೃಷ್ಟ ಕುಲಾಯಿಸ್ತು. ಅಲ್ಲಿವರೆಗೂ ಜರ್ನಿ ಹೋಗ್ತಾ ಇರ್ಬೇಕಷ್ಟೆ.